ಎಲ್ರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ತುಂಬ ಚಿಕ್ಕ ವಯಸ್ಸಿನಲ್ಲಿಯೇ ಕೂದಲು ಬೆಳ್ಳಗಾಗಿದ್ದರೆ ಆ ಬೆಳ್ಳಗಾದ ಕೂದಲನ್ನು ಶಾಶ್ವತವಾಗಿ ಕಪ್ಪು ಮಾಡ್ತಕ್ಕಂತಹ ಸಂಶೋಧನಾ ವರದಿಗಳ ಆಧಾರದ ಮೇಲೆ ಏನೆಲ್ಲ ಸಸ್ಯಗಳಿದ್ದಾವೆ ಅವುಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತೇನೆ. ಅದಕ್ಕಿಂತ ಮೊದಲು ಇಲ್ಲಿ ಕಾಣಿಸ್ತಾ ಇರತಕ್ಕಂಥದ್ದು ನಾವು ಈ ಕೂದಲಿಗೆ ಸಂಬಂಧಪಟ್ಟಂಥ ಈ ಡ್ಯಾಂಡ್ರಫ್, ಸ್ಪ್ಲಿಟ್ ಹೇರ್ಸ್, ಕೂದಲು ಉದುರುವಂಥದ್ದು, ರಫ್ ರಫ್ ಹೇರ್ಸ್ ಅಥವಾ ಕೂದಲಿನ ಶೈನಿಂಗ್ ಇಲ್ಲದೆ ಇರತಕ್ಕಂಥದ್ದು, ಈ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತಕ್ಕಂತಹ ಆಯಿಲ್ ತಯಾರಿಕಾ ವಿಧಾನವನ್ನು ಈ ಮೊದಲೇ ನಾನು ಈ ಚಾನಲಲ್ಲಿ ವಿಡಿಯೋವನ್ನು ಮಾಡಿದ್ದೆ. ಇಲ್ಲಿ ಕಾಣಿಸ್ತಾ ಇರತಕ್ಕಂಥದ್ದು ಆ ಹೇರ್ ಆಯಿಲು. ಇದನ್ನು ಯಾರೆಲ್ಲ ಬಳಸಿದ್ದಾರೆ, ನಮ್ಮಿಂದ ತರಿಸ್ಕೊಂಡು ಯಾರೆಲ್ಲ ಬಳಸಿದ್ದಾರೆ, ಪ್ರತಿಯೊಬ್ಬರಿಗೂ ಸಹ ಮೊದಲ ವಾರದಲ್ಲೇ ಇದರ ರಿಸಲ್ಟು ಅವರಿಗೆ ಸಿಕ್ಕೇ ಸಿಕ್ ಸಿಗಿರುತ್ತೆ. ಇಷ್ಟು ವೇಗವಾಗಿ ಈ ಆಯಿಲ್ ಯಾಕೆ ಕೆಲಸ ಮಾಡುತ್ತೆ ಅಂತೇಳಿದರೆ, ಇದರಲ್ಲಿ ಆಗ್ತಕ್ಕಂಥ ಪ್ರತಿಯೊಂದು ಗಿಡಮೂಲಿಕೆಗಳನ್ನು ನಾವು ಆಯ್ಕೆ ಮಾಡೋ ಮಾಡೋ ಸಂದರ್ಭದಲ್ಲಿ ಆ ಸಸ್ಯಗಳು ಕೂದಲಿನ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತವೆ ಅಂತೇಳಿ ಸಂಶೋಧನಾ ವರದಿಗಳ ಆಧಾರದ ಮೇಲೆ ಆ ಒಂದು ಸಸ್ಯಗಳನ್ನು ಆಯ್ಕೆ ಮಾಡಿ ಈ ಹೇರ್ ಆಯಿಲ್ಗೆ ಬಳಕೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಈ ಹೇರ್ ಆಯಿಲನ್ನು ಯಾರೆಲ್ಲ ಬಳಸಿದ್ದಾರೆ ಪ್ರತಿಯೊಬ್ಬರಿಗೂ ಸಹ ಅದು ರಿಸಲ್ಟ್ ಕೊಟ್ಟಿದೆ. ಕಾರಣ ಈ ಸಂಶೋಧನಾ ವರದಿಗಳು, ಇವತ್ತಿನ ಏನು ವೈಜ್ಞಾನಿಕ ವರದಿಗಳು ಸಸ್ಯಗಳಲ್ಲಿ ನಿಜವಾಗಲೂ ಕೂದಲಿನ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತಕ್ಕಂಥ ಶಕ್ತಿಗಳು ಯಾವ್ಯಾವ ಸಸ್ಯಗಳಿಗಿದೆ ಅಂತೇಳ್ಬಿಟ್ಟು ಟೆಸ್ಟ್ ಮಾಡಿ, ಸೈಂಟಿಫಿಕಲಿ ಟೆಸ್ಟ್ ಮಾಡಿ ಆ ವರದಿಗಳು ಅದನ್ನು ಹೇಳ್ತವೆ. ಅಂಥ ವರದಿಗಳ ಆಧಾರದ ಮೇಲೆ ಸಸ್ಯಗಳನ್ನು ಆಯ್ಕೆ ಮಾಡ್ಕೊಂಡ್ಬಿಟ್ಟು ಅವುಗಳಿಂದ ತಯಾರಿ ಮಾಡೋ ತಯಾರಿ ಮಾಡಿದ್ದರಿಂದ ಈ ಹೇರ್ ಆಯಿಲು ಇಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಯಾರೆಲ್ಲ ಅದನ್ನು ಯೂಸ್ ಮಾಡಿದ್ದಾರೆ ಪ್ರತಿಯೊಬ್ಬರಿಗೂ ಸಹ ಅದು ರಿಸಲ್ಟು ಬಂದಿರುತ್ತೆ. ಅಂಥವರ ಮಾಹಿತಿಗಾಗಿ ಈ ವಿಷಯವನ್ನು ಹೇಳಿದ್ದೆ. ಇದರಲ್ಲಿ ಏನೆಲ್ಲ ಸಸ್ಯಗಳನ್ನು ನಾವು ಬಳಕೆ ಮಾಡ್ತೀವೋ ಎಲ್ಲವೂ ಸಹ ವೈಜ್ಞಾನಿಕ ಆಧಾರದ ಮೇಲೆ ಅವುಗಳನ್ನು ಆಯ್ಕೆ ಮಾಡಿರೋದ್ರಿಂದ ಅದು ರಿಸಲ್ಟ್ ಕೊಟ್ಟೇ ಕೊಡುತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ಈ ಚಿಕ್ಕ ಮಕ್ಕಳಲ್ಲಿ, ಅಂದರೆ ಇವತ್ತಿನ ಕಾಲದಲ್ಲಿ ತುಂಬ ಚಿಕ್ಕ ವಯಸ್ಸಿಗೆ ಕೂದಲು ಬಿಳಿ ಆಗ್ತಾ ಇದ್ದವು, ಇಂತಹ ಒಂದು ಸಮಸ್ಯೆ ಅತಿ ಹೆಚ್ಚು ಯುವಕ ಯುವತಿಯರನ್ನು, ಮಕ್ಕಳನ್ನು ಕಾಡ್ತಾ ಇದೆ. ಅಂಥವರಿಗೆ ಪರಿಹಾರವಾಗಿ ಮೊದಲು ವೈಜ್ಞಾನಿಕ ವರದಿಯಲ್ಲಿ ಏನಿದೆ ಅದನ್ನು ತೊ ತಿಳಿಸ್ತೀನಿ.
ಬಾಲನೆರೆ ಬಾಲನೆರೆ ಅಂತೇಳಿದರೆ ತುಂಬ ಚಿಕ್ಕ ವಯಸ್ಸಿನಲ್ಲಿ, ಅಂದರೆ ಮೂವತ್ತೈದು ವರ್ಷ ಒಳಗಡೆ ಯಾರೆಲ್ಲ ಕೂದಲು ಬಿಳಿಯಾಗಿರ್ತವೆ, ಇದನ್ನು ಬಾ ಆ ಒಂದು ಸಮಸ್ಯೆಯನ್ನು ಬಾಲನೆರೆ ಅಂತೇಳಿ ಕರಿತೀವಿ. ಇಂಥ ಸಮಸ್ಯೆ ಇದ್ದಂತಹ ವ್ಯಕ್ತಿಗಳನ್ನು ಆಯ್ಕೆ ಮಾಡಿ ಅಂಥವರಿಗೆ ಹಾವು ಮೆಕ್ಕೆಕಾಯಿ ಮತ್ತು ಎಳ್ಳೆಣ್ಣೆ. ಹಾವು ಮೆಕ್ಕೆಕಾಯಿ ಅಂತೇಳಿದರೆ ಈ ಥರ ಇರುತ್ತೆ ಹಾವು ಮೆಕ್ಕೆಕಾಯಿ ಅಂತೇಳಿದರೆ. ಇದು ಸಾಮಾನ್ಯವಾಗಿ ಹಳ್ಳಿಯಲ್ಲಿ ಈ ಬೇಲಿ ಬೇಲಿ ಸಾಲಲ್ಲಿ ಅಥವಾ ಫೀಲ್ಡಲ್ಲಿ ಇದು ಕಾಣಸಿಗುತ್ತೆ. ಇದರ ಸಂಸ್ಕೃತದ ಹೆಸರು ಇಂದ್ರವಾರುಣಿ ಅಂತೇಳಿ. ಈ ಒಂದು ಹಾವು ಮೆಕ್ಕೆಕಾಯಿ ಅಥವಾ ಇಂದ್ರವಾರುಣಿ ಫಲವನ್ನು ಮತ್ತು ಎಳ್ಳೆ ಎಣ್ಣೆಯನ್ನು ಉಪಯೋಗಿಸಿ ತಯಾರು ಮಾಡ್ತಕ್ಕಂತಹ ಸ ಈ ತೈಲವನ್ನು ಈ ಬಾಲನೆರೆ ಯಾರಿಗಿರುತ್ತೆ ಅಂಥವರಿಗೆ ಮೂರು ತಿಂಗಳ ಕಾಲ ಬೆಳಗ್ಗೆ ಸಂಜೆ ಹಚ್ಚೋದಕ್ಕೆ ಕೊಟ್ಟಾದ ನಂತರ ಮೂರು ತಿಂಗಳಲ್ಲಿ ಅವರನ್ನು ಪರೀಕ್ಷೆ ಮಾಡ ಮಾಡಿ ಈ ಒಂದು ಹಾವು ಮೆಕ್ಕೆಕಾಯಿ ಮತ್ತು ಎಳ್ಳೆಣ್ಣೆ ತಯಾರಿಸಿದಂಥ ತೈಲಕ್ಕೆ ಬಾಲನೆರೆ ಅಂದರೆ ಕೂದಲನ್ನು, ಬಿಳಿ ಕೂದಲನ್ನು ಕರ್ರಗ ಕಪ್ಪು ಮಾಡ್ತಕ್ಕಂತಹ ಗುಣ ಈ ಒಂದು ಹಾವು ಮೆಕ್ಕೆಕಾಯಿಯಲ್ಲಿದೆ ಅಂತೇಳಿ ಅದು ವೈಜ್ಞಾನಿಕವಾಗಿ ದೃಢ ಆಗಿದೆ. ಅದು ಎರಡು ಸಾವಿರದ ಹದಿನಾರರಲ್ಲಿ ಈ ಒಂದು ಸಂಶೋಧನೆಯನ್ನು ವಿಜ್ಞಾನಿಗಳು ಮಾಡಿದ್ದಾರೆ. ಜೊತೆಲಿ ಈ ಹಾವು ಮೆಕ್ಕೆಕಾಯಿಗೆ ಕೂದಲನ್ನು ಬೆಳೆಸ್ತಕ್ಕಂಥ ಗುಣ ಇದೆಯಾ ಅದನ್ನು ಸಹ ಪರೀಕ್ಷೆ ಮಾಡಿದ್ದಾರೆ. ಇಲಿಗಳ ಮೇಲೆ ಆ ಕೂದಲನ್ನು ತೆಗೆದುಬಿಟ್ಟು ಈ ಹಾವು ಮೆಕ್ಕೆಕಾಯಿಯ ಕ್ರೀಮನ್ನು ಹಚ್ಚಿ ಅದನ್ನು ಪರೀಕ್ಷೆ ಮಾಡಿ ಕೂದಲು ಉದುರಿದ ಜಾಗದಿಂದ ಹೊಸದಾಗಿ ಕೂದಲು ಬ ಬೆಳೆಯುವಂತೆ ಮಾಡುವ ಗುಣ ಈ ಒಂದು ಹಾವು ಮೆಕ್ಕೆಕಾಯಿಯ ಆಯಿಂಟ್ಮೆಂಟಿಗೆ ಇದೆ ಅಂತೇಳ್ಬಿಟ್ಟು ಅದು ಸಹ ವೈಜ್ಞಾನಿಕವಾಗಿ ದೃಢ ಆಗಿದೆ. ಹಾಗಾಗಿ ಈ ಒಂದು ಹಾವು ಮೆಕ್ಕೆಕಾಯಿಯ ತೈಲವನ್ನು ನಾವು ತಯಾರಿಸಿ ಬಳಸ್ಕೊಳ್ತೀವಿ. ಏಕೆಂದರೆ ಇದು ವೈಜ್ಞಾನಿಕವಾಗಿ ಸಂಶೋಧನಾ ಸಂಶೋಧನೆಗಳು ದೃಢಪಡಿಸಿರೋದ್ರಿಂದ ಮತ್ತು ಪ್ರಾಚೀನ ಭಾರತದಲ್ಲಿ ನಮ್ಮ ಋಷಿಮುನಿಗಳು ಈ ಒಂದು ತೈಲವನ್ನು ತಯಾರಿ ಮಾಡಿ ಅದನ್ನ ಬಳಸ್ತಾ ಇರ್ ಇರೋದು ಜೊತೆಯಲ್ಲಿ ಇವತ್ತಿನ ವೈಜ್ಞಾನಿಕ ಸಂಶೋಧನೆಗಳು ಸಹ ಇದನ್ನು ದೃಢ ಮಾಡಿರೋದ್ರಿಂದ ನಾವು ಇದನ್ನು ನಮ್ಮಲ್ಲಿ ತಯಾರಿ ಮಾಡಿ ಬಳಸ್ಕೊಳ್ತೀವಿ. ಮತ್ತು ಒಳ್ಳೆಯ ರಿಸಲ್ಟು ಸಹ ನಮಗೆ ಇದರಿಂದ ಸಿಗ್ತಾ ಇದೆ. ಇದು ವೈಜ್ಞಾನಿಕವಾಗಿ ಸಿದ್ಧವಾಗಿರೋದ್ರಿಂದ ಇದು ರಿಸಲ್ಟ್ ಕೊಡಲೇಬೇಕು, ಕೊಟ್ಟೇ ಕೊಡುತ್ತೆ. ಇದು ಮೂವತ್ತೈದು ವರ್ಷದ ಒಳಗಿನ ಒಳಗಿರ್ತಕ್ಕಂಥವರಿಗೆ ಯಾರಿಗೆಲ್ಲ ಬಿಳಿ ಕೂದಲಾಗಿದೆ ತಲೆಯಲ್ಲಿ ಮತ್ತು ದೇಹದ ಯಾವುದೇ ಭಾಗದಲ್ಲಿರಲಿ ಬಿಳಿ ಕೂದಲಾಗಿದೆ ಅಂಥವರು ಈ ಒಂದು ತೈಲವನ್ನು ಬಳಸ್ಕೊಂಡ್ಬಿಟ್ಟು ತಮ್ಮ ಸಮಸ್ಯೆಯನ್ನು ಗುಣಪಡಿಸ್ಕೊಳ್ಬೋದು. ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟು. ವೈಜ್ಞಾನಿಕವಾಗಿ ಸಂಶೋಧನೆಗಳ ದೃಢಪಡಿಸ್ ಪಡಿಸಿರ್ತಕ್ಕಂಥ ಈ ಒಂದು ತೈಲವನ್ನು ಉಪಯೋಗಿಸ್ಕೊಂಡು ಈ ಬಿಳಿ ಕೂದಲನ್ನು ಕಪ್ಪು ಮಾಡ್ತಕ್ಕಂತಹ ಒಂದು ತೈಲ ಮೂವತ್ತೈದು ವರ್ಷ ವರ್ಷದ ಒಳಗಿನವರಿಗೆ. ಮೂವತ್ತೈದು ವರ್ಷದ ನಂತರ ಕೂದಲು ಬಿಳಿಯಾಗೋದು, ಬಿಳಿ ಇರ್ತಕ್ಕಂಥ ಕೂದಲು ಕಪ್ಪಾಗೋದು ತುಂಬ ಕಷ್ಟ. ಬಟ್ ಮೂವತ್ತೈದು ವರ್ಷ ಒಳಗಿರೋಂಥವ್ರಿಗೆ, ಯಾರಿಗೆಲ್ಲ ಬಿಳಿ ಕೂದಲಾಗಿದೆ ಅಂಥವರು ತಮ್ಮ ಕೂದಲನ್ನು ಈ ಒಂದು ತೈಲವನ್ನು ಬಳಸಿ ಕಪ್ ಕಪ್ಪು ಮಾಡ್ಕೊಳ್ಬೋದು, ಶಾಶ್ವತವಾಗಿ ಪರಿಹಾರವನ್ನು ಕಂಡುಕೊಳ್ಬೋದು. ನಮ್ಮಲ್ಲಿ ನಾವು ಈ ಒಂದು ತೈಲವನ್ನು ತಯಾರಿಸ್ಬಿಟ್ಟು ಬಳಸ್ಕೊಳ್ತೀವಿ. ಕಾರಣ ಇದು ವೈಜ್ಞಾನಿಕವಾಗಿ ಪ್ರೂವ್ ಆಗಿದೆ, ಟೆಸ್ಟೆಡ್ ಇದೆ. ಜೊತೆಯಲ್ಲಿ ಇವತ್ತಿನ ಸಾಕಷ್ಟು ಜನರು ಈ ಒಂದು ಸಮಸ್ಯೆಯಿಂದ ನರಳ್ತಾ ಇರೋದ್ರಿಂದ, ಚಿಕ್ಕ ವಯಸ್ಸಲ್ಲೇ ಬಿಳಿ ಕೂದಲುಗಳು ಬರ್ತಾ ಇರೋದ್ರಿಂದ ಇವತ್ತು ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ನೀವು ಇದನ್ನು ಸಾಧ್ಯವಾದರೆ ಇದನ್ನು ತಯಾರಿಸ್ಕೊಂಡ್ಬಿಟ್ಟು ಉಪಯೋಗಿಸ್ಕೊಳ್ಳಿ. ಮತ್ತು ಈ ಥರ ಸಂಶೋಧನೆ ಆಧಾರಿತ, ವೈಜ್ಞಾನಿಕ ಆಧಾರಿತ ಸಂಶೋಧನೆಗಳನ್ನು ಪ್ರತಿ ಮನೆ ಮನೆಗೂ ತಲುಪಿಸ್ತಾ ತಲುಪಿಸ್ತಕ್ಕಂತಹ ಕೆಲಸವನ್ನು ಪ್ರತಿಯೊಬ್ಬರೂ ಸಹ ಮಾಡಬೇಕಾಗಿದೆ. ಅಂಥ ಒಂದು ಕಾರ್ಯಪಡೆ ಅಂದರೆ ಶಿಕ್ಷಣವಂತ ಯುವಕ ಯುವತಿಯರು ಸಂಶೋಧನೆಗಳನ್ನು ಪ್ರತಿ ಮನೆಗೆ ತಲುಪಿಸುವಂಥ ಕಾರ್ಯ ಮಾಡಿದರೆ ನಮ್ಮ ದೇಶದಲ್ಲಿ ನಮ್ಮ ಪ್ರಾಚೀನ ಭಾರತ್ ಭಾರತೀಯ ಋಷಿಮುನಿಗಳು ಸಾಕಷ್ಟು ಆರೋಗ್ಯ ಸಮಸ್ಯೆಗಳಿಗೆ ಅಥವಾ ಜೀವನದ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕೊಟ್ಟು ಹೋಗಿದ್ದಾರೆ. ಅದು ಮನೆ ಮನೆಗೆ ತಲುಪದೇ ಇರ್ತ ತಲುಪದೇ ಇರತಕ್ಕ ಇರುವ ಕಾರಣ ನಮ್ಮಲ್ಲಿ ಪರಿಹಾರಗಳಿದ್ದರೂ ಸಹ ಭಾರತದಲ್ಲಿ ಅವುಗಳನ್ನು ಸಮಾಜದಿಂದ ತುಂಬ ದೂರ ಆಗಿ ಇವತ್ತು ಸಮಾಜ ಸಾಕಷ್ಟು ಕಷ್ಟ ನಷ್ಟ ಕಾಯಿಲೆಗಳಿಂದ ನರಳತಕ್ಕಂಥ ಪರಿಸ್ಥಿತಿ ಬಂದಿದೆ. ಯಾವೆಲ್ಲ ಸಂಶೋಧನೆಗಳು, ಇಂತಹ ಸಂಶೋಧನೆಗಳು ಸಸ್ಯಗಳಿಂದ ಏನೆಲ್ಲ ಕಾಯಿಲೆಗಳು ಗುಣ ಆಗ್ತವೆ, ವೈಜ್ಞಾನಿಕವಾಗಿ ದೃಢ ಆಗಿರತಕ್ಕಂತಹ ಈ ಥರ ಸಂಶೋಧನೆಗಳನ್ನು ಮನೆ ಮನೆಗೂ ತಲುಪಿಸೋದ್ರಿಂದ ಸಮಾಜ ಆರೋಗ್ಯವಾಗಿ ತನ್ನ ಕಷ್ಟಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ಅದು ಸುಲಭ ಆಗುತ್ತೆ. ಅಂಥ ಕಾರ್ಯದಲ್ಲಿ ಪ್ರತಿಯೊಬ್ಬರು ಕೈ ಜೋಡಿಸಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ದೇವರೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಸುಖ, ಸಂತೋಷ, ಸಂಪತ್ತು ನೀಡಲಿ. ಎಲ್ಲರಿಗೂ ಒಳ್ಳೆಯದಾಗಲಿ.